Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನನ್ನ ಫ್ರೆಂಡ್ ಬರ್ತಾ ಇದ್ದಾರೆ. ಆಫ್ಟರ್ 1.5 ಮಂತ್ ಆದಮೇಲೆ ಬರ್ತಾ ಇದ್ದಾರೆ. ಮುಂಚೆನೇ ಬರ್ತೀನಿ ಅಂತ ಹೇಳಿದರು, ಬಟ್ ನಾನು ಬ್ಯುಸಿ, ಅವ್ರು ಬ್ಯುಸಿ, ಸೊ ಅದರಲ್ಲಿ ಬರೋಕ್ಕೆ ಆಗಲಿಲ್ಲ. finally ಇಬ್ಬರು ಮಾತಾಡಿಕೊಂಡು ಇವತ್ತು ಡೇಟ್ನ ಫಿಕ್ಸ್ ಮಾಡಿ ಬರ್ತಾ ಇದ್ದಾರೆ. ನಮ್ಮನೆ ಮಾಡುವಂಥ ಫುಡ್ಗಳು ಅವ್ರಿಗೆ ಇಷ್ಟ, ಅವ್ರಿಗೆ ಅಂತ ಅಲ್ಲ, ಆ್ಯಂಡ್ ಎಲ್ಲ ಫ್ರೆಂಡ್ಸ್ಗಳಿಗೂ ನಮ್ಮನೆ ಮಾಡೋ ಫುಡ್ಡು ತುಂಬ ಇಷ್ಟ. ಅದಕ್ಕೆ ಅವರು ಬಿರಿಯಾನಿ ಕೇಳಿದ್ದಾರೆ. ಬಿರಿಯಾನಿ ಮತ್ತು ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು ಇನ್ನೇನು ಫ್ರೆಶ್ ಅಪ್ ಆಗಿ ಹೊರಡ್ತೀನಿ ಅಂತ ಕಾಲ್ ಮಾಡಿದರು. ಸೊ ಕಮೆಂಟ್ ಮಾಡಿದ್ರಲ್ಲ, ಯಾಕೆ ಬರ್ತಾ ಇಲ್ಲ, ಮಾತಾಡ್ತಾ ಅಲ್ವಾ, ಹಂಗೆ ಹಿಂಗೆ ಅಂತ. ಸೊ ಅವ್ರು ಬಂದಮೇಲೆ ಅದಕ್ಕೆ ಕ್ಲಾರಿಟಿ ಸಿಗುತ್ತೆ. ಸೊ ಬ್ಯುಸಿ ಇರೋದ್ರಿಂದ ಬರೋಕ್ಕಾಗಿರಲಿಲ್ಲ. ಆ ಬ್ಯುಸಿ ಏನು ಅಂತ ಅವ್ರ ಬಾಯಲ್ಲೇ ಕೇಳಿಸ್ತೀನಿ. ಸೊ ಅಷ್ಟರಲ್ಲಿ ನಾನು ಒಂದು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ಗೆ ಹಾಕ್ಬಿಟ್ಟು ನಾನು ಟಿಫನ್ ಎಲ್ಲ ಮಾಡ್ಕೊಂಬಿಡ್ತೀನಿ. ನಮ್ಮನೆ ಇವತ್ತು ಟಿಫನ್ ಏನು ಎತ್ತ ಅಂತ ತೋರಿಸ್ತೀನಿ, ಬನ್ನಿ. ನಾನು ರೊಟ್ಟಿನ ತಟ್ಕೊಳ್ತಾ ಇದ್ದೀನಿ. ನನಗೆ ಒಂದೇ ರೊಟ್ಟಿ ಸಾಕು, ಮಿಕ್ಕಿದೆಲ್ಲ ನಾನು ನಮ್ಮ ಮಾವಂಗೆನೆ ಬೇಯಿಸ್ಕೊಟ್ಟೆ. ಆ್ಯಂಡ್ ನಮ್ಮನೇಲಿ ಏನೇ ಮಾಡಿದ್ರು ಪರ್ಫೆಕ್ಟಾಗಿ ನಾವು ಎಲ್ಲರಿಗೂ ಆಗಂಗೆ ಟಿಫನ್ನ ಮಾಡ್ತೀವಿ. ಇದು ನಮ್ಮ ಮಾವಂಗೆ ರೊಟ್ಟಿನ ತಟ್ಟಿದೆ. ಮಶ್ರೂಮ್ ಗ್ರೇವಿ ಮಾಡಿದ್ನಲ್ಲ, ಅದೇ ಇತ್ತು. ಸೊ ಅದಕ್ಕೇ ರೊಟ್ಟಿ ಹಾಕ್ಕೊಂಡಿದ್ವಿ. ಪ್ರಮೋದ್ ಅವರು ಬೇರೆ ಏನು ಚಟ್ನಿ ಏನು ಬೇಡ, ಇದೇ ಸಾಕಾಗುತ್ತೆ ಬಿಡು ಅಂತ ಅಂದರು. ನನಗೆ ಇದು ಸಿಕ್ಕಾಪಟ್ಟೆ ಸ್ಪೈಸಿ ಇತ್ತಲ್ಲ, ನನಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ ಅಂದ್ಬಿಟ್ಟು ನಾನು ತುಪ್ಪ ಮತ್ತು ಖಾರನ ಹಾಕ್ಕೊಂಡು ತಿಂತಾಯಿದ್ದೀನಿ. ಎಸ್, ಇವಾಗ ತಾನೇ ಫ್ರೆಶ್ ಅಪ್ ಆದೆ ನಾನು. ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಮಿಷಿನ್ಗೆಲ್ಲ ಹಾಕಿ ಇವಾಗ ಬಿರಿಯಾನಿ ಮಾಡಿಬಿಡೋಣ ಅವ್ರು ಬರೋಷ್ಟರಲ್ಲಿ. ಅವರು ಟೈಮ್ ಆಯಿತು, ಆಲ್ರೆಡಿ 12:30 ಆಯಿತು. ಸೊ ಬಂದ ತಕ್ಷಣ ಅವ್ರು ಊಟನೇ ಮಾಡಲಿ ಅಂದ್ಬಿಟ್ಟು ನಾನೇ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಇವಾಗ ಬಿರಿಯಾನಿ ಮಾಡೋಕ್ಕೆ ಅಂದ್ಬಿಟ್ಟು ಬೇಯಕ್ಕಿಟ್ಟಿದ್ದೀನಿ. ಚಿಕನ್ ಫ್ರೈ ಆಗ್ತಾಯಿದೆ. ತುಂಬ ಬಿಸಿಲು ಗೈಸ್, ಯಪ್ಪ. ಈ ಟೈಮಲ್ಲಿ ತಲೆಗೆ ಸ್ನಾನ ಮಾಡಿಬಿಟ್ರೆ ಒಂಥರ ಆಗುತ್ತೆ, ಆಗ್ತಾನೆ ಇಲ್ಲ ನನ್ನ ತಲೆ ಸ್ನಾನ ಮಾಡಿಬಿಟ್ಟು. ಬನ್ನಿ ಇವಾಗ ಬಿರಿಯಾನಿ ಮಾಡಿ ತೋರಿಸ್ತೀನಿ. ಗೈಸ್, ಫ್ರೈನ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಇನ್ನು ಚಿಕನ್ ನೀಟಾಗಿ ಇನ್ನೂ ಫ್ರೈ ಆಗಿಲ್ಲ. ಅದಾದಮೇಲೆ ನಾನು ಮಸಾಲೆ ಹಾಕಿ ಕ್ಲೋಸ್ ಮಾಡಬೇಕು ಲಿಡ್ನ. ಇದಕ್ಕೆ ಚಿಕನ್ ಗ್ರೇವಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ನೈಟೇನೆ ನಾನು ಖಾರ ಎಲ್ಲ ರುಬ್ಬಿಟ್ಕೊಂಡಿದ್ದೆ, ಈಗ ಜಸ್ಟ್ ಹಾಕೋದಷ್ಟೇ.
ಗೈಸ್, ನಿಜವಾಗ್ಲೂ ಎಷ್ಟು ಘಮ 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 ಅಂತ ಇದೆ ಗೊತ್ತಾ? ಅವರು ಸ್ಪೈಸಿ ಬೇಕು ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಸ್ಪೈಸಿನೇ ಮಾಡಿದ್ದೀನಿ. ಇವಾಗ ರೈಸ್ನ ತೊಳೆದಿಟ್ಟಿದ್ದೀನಿ, ಇವಾಗ ಹಾಕೊಳ್ಳೋಣ. ಗೈಸ್, ಫುಲ್ಲು ಕಂಪ್ಲೀಟಾಗಿ ರೆಡಿ ಆಗಿದೆ ಇವಾಗ. ಇವಾಗ ಲಿಡ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಬಿರಿಯಾನಿ ರೆಡಿ ಆಗಿದ್ರು ಇನ್ನೂ ಅವ್ರು ಬಂದಿಲ್ಲ ಗೈಸ್. ಇಲ್ಲ, ವಿಷಲ್ ಹೊಡಿತಾ ಇತ್ತಲ್ಲ, ಅದನ್ನು ವೀಡಿಯೋ ಮಾಡ್ತಾ ಇದ್ದೆ. ಸೌಂಡ್ ಆಯಿತು, ಆಮೇಲೆ ನಾಯಿ ಬೊಗಳುತ್ತಲ್ಲ. Hi, welcome after 1 month, 1.5 month,
Hi hi ಅಲ್ವಾ? ಜಾಸ್ತಿ ಬರುತ್ತಲ್ವಾ?
1.5 month. ನನ್ನ ಬರ್ಡೇಲಿ ತಾನೇ
This is for you.
Guys. ನನಗೆ ಬಂದಾಗೆಲ್ಲ ಸ್ವೀಟು ಇವ್ರ ಕಡೆಯಿಂದ. ಅಯ್ಯೋ, ವಿಷಲ್ ಹೊಡೆದು ಬಿಡ್ತು ಗೈಸ್. ನೋಡಿ, ನನಗೆ ಬಂದಾಗೆಲ್ಲ ಏನಾದರೂ ವೆರೈಟೀಸ್ ಸ್ವೀಟ್ ಇಷ್ಟ ಅಂದ್ಬಿಟ್ಟು ಮಿಸ್ಸೇ ಮಾಡಲ್ಲ. ಯಾವಾಗ ಬಂದರೂ ಅಷ್ಟೇ, ಏನೇನಾದರೂ ತರ್ತಾ ಇರ್ತಾರೆ. ಈ ಸಲ ಫುಲ್ಲು ಚೇಂಜ್ ತಂದ್ಬಿಟ್ಟಿದ್ದಾರೆ
Different.
Full.
ಎಲ್ಲ ಬಟ್ಟೆ ಎಲ್ಲ ಒಗ್ದಾಯ್ತು.
ಬಟ್ಟೆ ಎಲ್ಲ ಒಗ್ದಿದ್ದೀನಿ, ಇನ್ನೇನು ಮಾಡಿ. ಏನು ಹೇಳ್ತೀರಾ ನಮ್ಮ ವ್ಯೂವರ್ಸ್ಗೆ?
ಏನ್ ಹೇಳೋದು, ಅದೇ 1.5 ಮಂತ್ ಆಗ್ಲಿ, ಒನ್ ಇಯರ್ ಆಗ್ಲಿ, ನಮ್ಮ ಫ್ರೆಂಡ್ಶಿಪ್ ಹಿಂಗೆ ಇರುತ್ತೆ. ನೋಡೋರು ನೋಡ್ತಾ ಇರ್ತಾರೆ, ಕಮೆಂಟ್ ಮಾಡೋರು ಮಾಡ್ತಾ ಇರ್ತಾರೆ. ಅವ್ರು ಫ್ರೀ ಇದ್ದಾರೆ ಅಂತ ಅನ್ಕೊಂಡ್ರೆ ನಾವುಗಳು ಫ್ರೀ ಇರೋದಿಲ್ಲ. ಸೊ ನಾವಿಬ್ರು ಹಿಂಗೆ ಯಾವಾಗ ಬಂದ್ರು ಹಿಂಗಿರ್ತೀವೋ ಹಿಂಗೆ ಇರ್ತೀವಿ. ನೋಡೋರು ನೋಡ್ಲಿ, ಉಳ್ಕೊಳ್ಳೋರು ಉಳ್ಕೊಳ್ಳಿ ಅಷ್ಟೇ.
ಗೈಸ್, ಇಷ್ಟೇ ರೀಸನ್ನು. ಅವರು ವರ್ಕಲ್ಲಿ ಬ್ಯುಸಿ, ಇವತ್ತು ವೀಕ್ ಆಫ್ ಇದೆ ಅವರಿಗೆ, ಆದ್ದರಿಂದ ಬಂದಿದ್ದಾರೆ. ಆ್ಯಂಡ್ ಫುಲ್ ನೆನ್ಸ್ಕೊಂಬಿಟ್ಟಿದ್ದಾರೆ ನಮ್ಮ ಮನೆ ಬಿರಿಯಾನಿನ. ಗಮ್ಮಂತ ಇದ್ದಾವೆ.
ಅಪ್ಪು ಅಂತೂ ಮಿಸ್ ಮಾಡ್ಕೋತಾ ಇದ್ದೀನಿ.
ಅಪ್ಪು ಕೇಳಿದ್ರು ಬಂದ ತಕ್ಷಣ, ಅವನಿಲ್ಲ, ನಾನು ನೆಕ್ಸ್ಟ್ ಅವ್ನು ಬರ್ಡೇಗೆ ಬರ್ತಾನಲ್ಲ ಥರ್ಡು, ಆವಾಗ ನಾನು ಅಂದ್ಕೊಂಡೆ ಏನು ಶ್ವೇತಾ ಅವ್ರು ಬರೋದು ಅಪ್ಪು ಬರ್ಡೇಗೇನೋ, ಇಲ್ಲ ಅಂದರೆ ನಾನು ಕನ್ಸೀವ್ ಆದ್ಮೇಲೆ ಬರ್ತಾರೇನೋ ಕಾಂಗ್ರೆಟ್ಸ್ ಹೇಳೋಕ್ಕೆ ಅಂತಲೇ ಅಂದ್ಕೊಂಡಿದ್ದೆ ನಾನು.
ಫುಲ್ ಅವಾಗ ಒಂದು ಅಷ್ಟರಲ್ಲಿ ಆಗ್ಲೂ ಬರ್ತಾನೆ ಇರೋದು, ಬರ್ತಾನೆ ಇರೋದು ಅಷ್ಟೆ.
ಅತಿ ಶೀಘ್ರದಲ್ಲೇ.
ಮತ್ತು ನನಗೋಸ್ಕರ ಸ್ಪೆಷಲ್ ಆಗಿ ಬಿರಿಯಾನಿ ಮಾಡಿದ್ದಾರೆ. ಅವ್ರು ಮಾಡೋದಂತೂ ಯಾವಾಗಲೂ ಫುಲ್ ಸ್ಪೈಸಿ ಆಗಿರುತ್ತೆ. ಅದಕ್ಕೆ ಕೇಳ್ಕೊಂಡು ಹೇಳಿದೀನಿ ಒಂದಿನ ಮುಂಚೆನೆ. ಈಗ ಹೋಗಿ ಟೇಸ್ಟ್ ಮಾಡಬೇಕು.
ಇನ್ನೂ ಗ್ರೇವಿ ಮಾಡಿಲ್ಲ ಗೈಸ್. ನೋಡಿ, ಬಿರಿಯಾನಿ ರೆಡಿ ಆದ್ಮೇಲೆ ಬಂದವ್ರೆ. ಪಾಪ ನನ್ನ ಫ್ರೆಂಡ್ಗೆ ಒಂಚೂರು ಹಚ್ಕೊಡೋಣ ಪಚ್ಕೊಡೋಣ, ಏನೂ ಇಲ್ಲ.
A to Z ಅವ್ರದ್ದೇ ಇರಬೇಕು ಎಲ್ಲ.
ಇದು ಮೋಸ ಗೈಸ್, ಇದು ಮೋಸ. ಸೊ ಬನ್ನಿ, ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾರೆ.
ಡನ್.
ಆಫ್ಟರ್ ಲಾಂಗ್ ಟೈಮ್ ಮಾತುಕತೆ ಇದ್ದೇ ಇರುತ್ತೆ, ಸಿಗ್ತೀವಿ. ಎಸ್, ಇಲ್ಲಿ ಬಿರಿಯಾನಿ ವಿಷಲ್ ಹೋಗಿದೆ, ರೆಡಿ ಆಯಿತು. ಅದು ವಿಷಲ್ ಹೋಗೋಷ್ಟರಲ್ಲಿ ನಾನು ಚಿಕನ್ ಗ್ರೇವಿನ ರೆಡಿ ಮಾಡ್ಕೊಂಡಿದ್ದೀನಿ.
ತಿನ್ಬಿಟ್ಟು ಟೇಸ್ಟ್ ಹೇಳ್ತೀವಿ ಗೈಸ್. ಆ್ಯಂಡ್ ಹಂಗೆ ಪಾತ್ರೆನ ತೊಳ್ಕೊಂಡೆ ನಾನು ನೀಟಾಗಿ. ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಬಿಟ್ರೆ ಏನೋ ಒಂಥರ, ಇಲ್ಲಾಂದರೆ ಆಮೇಲೆ ಕ್ಲೀನ್ ಮಾಡೋಕ್ಕಾಗಲ್ಲ. ಊಟ ಮಾಡಿದ್ಮೇಲೆ ನಿದ್ದೆ ಮಾಡೋಣ ಅನ್ನಿಸ್ತಾ ಇರುತ್ತೆ. ಎಸ್ ಗೈಸ್, ರೆಡಿ ಆಗಿದೆ ಪಲಾವ್, ಘಮ ಘಮ, ಸೊ ಸ್ಪೈಸಿ. ನೋಡೋಣ ತಿನ್ಬಿಟ್ಟು ಶ್ವೇತ ಅವ್ರು ಏನು ಹೇಳ್ತಾರೆ. ಸಪ್ಪೆನಾ?
ಇಲ್ಲ, ಫಸ್ಟ್ ಟೈಮ್ ಬಂದಾಗ ಹೆಂಗಿತ್ತು ಮಾಡ್ಕೊಟ್ಟಿದ್ರಲ್ಲ, ಸೇಮ್ ಟೇಸ್ಟ್.
ಅದೇ ದಡ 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 ಅಂತ ಮಾಡಿದ್ನಲ್ಲ.
5 ಮಿನಿಟ್ಸಲ್ಲಿ ಸೂಪರ್.
ಹ್ಞೂ.
Finally wish fulfilled.
S, ಇಲ್ಲಿ ನಂದು ಇದೆ. ನಾನ್ ವೆಜ್ ವಿಷಯದಲ್ಲಿ ನಾನು ಸ್ವಲ್ಪ ಚೆನ್ನಾಗೆ ಬ್ಯಾಟಿಂಗ್ ಮಾಡ್ತೀನಿ. ಅವರು ಒಂದು ಸ್ವಲ್ಪ ಹಾಕೊಂಡು ನೋಡಿ ಗೈಸ್, ವಿಡಿಯೋದಲ್ಲಿ ಅಂಡ್ಬಿಟ್ಟವ್ರೆ.
ಸ್ವಲ್ಪ ಸ್ವಲ್ಪ ಇಲ್ಲ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟಿದೆ
ಅಂಡಿರೋದು ಇದು, ಪಕ್ಕ ಅಂಡಿರೋದು ಗೈಸ್. ಹಾಂ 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 ಹಾಂ, ಆ ಪೀಸ್ ಗೈಸ್ ಅದು ಇಲ್ಲ ಗೈಸ್. ಶ್ವೇತ ಅವರು ಹೊರ್ಡ್ತಾ ಇದ್ದಾರೆ, ಇರಿ ಅಂತ ಹೇಳ್ತಾ ಇದ್ದೀನಿ. ಬಿಸಿಲು ಅವ್ರಿಗೆ ಮೊದಲೇ ಬಿಸಿಲು ಅಂದ್ರೆ ಆಗಲ್ಲ, ಈ ಬಿಸಿಲಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಇಷ್ಟಿದೆ ನೋಡಿ ಬಿಸಿಲು.
ಅಲ್ವಾ? ನಾನು ಕೊನೆಗೂ ಹೋಗ್ಲೇ ಇಲ್ಲ.
ನಾನಿವತ್ತು 2 ವೀಡಿಯೋ ಮಾಡ್ಬೇಕು, ಅದಕ್ಕೆ ತಲೆಗೆ ಸ್ನಾನ.
ಶೂಸ್
ಹೆಂಗಿದ್ರು ನಾಳೆ ನಮ್ಮ ಅಣ್ಣ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದಾನೆ ಗೈಸ್ ನನ್ನ. ಶ್ವೇತ ಅವರು ನಾವು ಹೋಗ್ತಾ ಇದ್ದೀವಿ.
ಅಲ್ಲಿ ಹೋದಾಗ ಗೊತ್ತಾಗುತ್ತೆ.
ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ ನಿಮಗೆ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ಯಾಕೆ ಬಿಡಬೇಕು, ಸರಿ ಆಯಿತು ಕಣೋ ಬರ್ತೀನಿ ಅಂತ ಹೇಳಿದ್ದೀನಿ. ಆ್ಯಂಡ್ ನನ್ನ ಫ್ರೆಂಡು ಬುಟಿಕ್ಯೂ ಓಪನ್ ಮಾಡ್ತಾ ಇದ್ದಾರೆ, ಅಲ್ಲಿಗೂ ಹೋಗಬೇಕು ನಾನು. ನಾಳೆ ಅದು ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂದ್ಕೊಂಡಿದ್ದೀನಿ.
ಗಾಡಿ ಕೀನೇ ಎತ್ಕೊಳ್ಳಲ್ಲ ನಾನು ಯಾವಾಗಲೂ.
ಕೊಟ್ಟು ಕೊಟ್ಟು ರೆಡಿ.
ನೋಡ್ಬಿಟ್ಟು ಹೇಳ್ತೀನಿ. Anyway, thank you so much.
Welcome.
ಬಿರಿಯಾನಿನೂ super.
ನಾಳೆ ಒಂದು ಫೋನ್ ಮಾಡಿದ ತಕ್ಷಣ ಮಾಡ್ತೀನಿ, ಅಲ್ಲಿ ಇಟ್ಟಿರಿ.
ಆಯಿತು, ಡನ್.
ಹ್ಞೂ ಸರಿ ಆಯಿತು, ಬಾಯ್.
ಬರಲಾ? ಬಾಯ್ ಬಾಯ್, ಹುಷಾರು.
ಹೊರಟ್ರು ಹೊರಟ್ರು. ನಾನು ಇವಾಗ ಏನು ಮಾಡ್ತೀನಿ ಶ್ವೇತ ಅವರೇ, ಇಲ್ಲಿ ನೋಡು, ನಾನೇನು ಮಾಡ್ತೀನಿ ಈಗ ನೀವು ಹೊರಟ ಮೇಲೆ?
ಯಾರು ಹೋದ ತಕ್ಷಣ ಇಲ್ಲ ಮಲ್ಗೋದು, ಮಲ್ಕೊಂಡು 6 ಗಂಟೆ ಎದ್ದೊಳೋದು.
ಎದ್ದು ಒಂದು ಸ್ವಲ್ಪ ವೀಡಿಯೋ ಮಾಡಬೇಕು, ಅದನ್ನು ಮಾಡಿ ಎಡಿಟ್ ಮಾಡಿ ಆಮೇಲೆ ಮಲ್ಕೋತೀನಿ. ಫಸ್ಟೇ ಮಾಡಲ್ಲ ಗೈಸ್, ಪ್ರಮೋದ್ ಬಂದಮೇಲೆ ಸ್ವಲ್ಪ ಹೊರಗಡೆ ಹೋಗಿ ಅಲ್ಲಿಂದ ಬಂದು ವೀಡಿಯೋ ಶೂಟ್ ಮಾಡ್ತೀನಿ. Same same but different.
Same same. ನಿಮ್ಮ ಗಾಡಿ ಒಂದಿಲ್ಲ ಆಚೆ, ನಂದಿದೆ ಅಷ್ಟೇ.
ಹ್ಞೂ
ಲಾಸ್ಟ್ ಟೈಮ್ ತರ
ಜುರ್ ಅನ್ಸ್ಬಿಡಿ, ಜುರ್.
ಅದೇ ಇಲ್ಲಿ.
ನೋಡಿ ನೋಡಿ ಗಾಡಿ ತೆಗಿಯೋಕೆ ಎಷ್ಟು ಕಷ್ಟಪಡ್ತಾರೆ, ಇವ್ರಿಗೆ ಗಾಡಿ ಬೇಕು. ಅಲ್ಲಿ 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 ಈಗ ನೋಡಿ ಗೈಸ್, ಜುರ್ ಅನ್ಸ್ತಾರೆ. ಅದು ವಿಡಿಯೋ ಹಾಕಿಲ್ಲ ನಾನು. ಬಾಯ್ ಬಾಯ್, ನಿಧಾನಕ್ಕೆ ಹೋಗಿ.
ಎಸ್ ಗೈಸ್, ನಾನು ರೆಡಿ ಆದೆ ವಿಡಿಯೋ ಮಾಡೋಕ್ಕೆ. ಬೇಜಾರು ಗೈಸ್, ನಿಜವಾಗ್ಲೂ ಆಗಲ್ಲ. ಪ್ರಮೋದ್ ಅವ್ರು ಬಂದರು, ಬನ್ನಿರಿ ಈ ವಿಡಿಯೋಗೆ. ಗೈಸ್, ಪ್ರಮೋದ್ ಅವ್ರು ಕಾರ್ ತಗೋತಾ ಇದ್ದಾರೆ ಗೈಸ್. ಹಂಗೆ ಅನ್ಕೋಬೇಡಿ, ನಾನು ಕೊಡಿಸ್ತಾ ಇರೋದು ಪ್ರಮೋದ್ ಅವ್ರಿಗೆ. ಬನ್ರಿ, ನಾಚ್ಕೋಬೇಡ, ಹೇಳ್ದ ಕಾರು.
ಏ, ಶರ್ಟ್ ಹಾಕ, ಶರ್ಟ್ ಹಾಕ.
ಅಯ್ಯೋ, ಬನ್ನಿನಲ್ಲಿ ವೀಡಿಯೋಗೆ ಬರಲ್ಲ ಮಾರಾಯ. ಫ್ರೆಂಡೇನೆ ಕಾರ್ ಇದೆಯಂತೆ, ಸೊ ಅದಕ್ಕೇನೆ ನಾನೇ ತೊಗೊಳ್ಳೋಣ ಅಂದ್ಕೊಂಡು ಬಂದು ಹೇಳ್ತಾಯಿದ್ರು. ಸೊ ಓಕೆ ಫೈನ್. ಎಷ್ಟು 2020 20ನಾ?
2020.
20ಲಿ ತೊಗೊಂಡಿದ್ದೆ ಅಣ್ಣ. 2020ರಲ್ಲಿ ಲಾಕ್ಡೌನ್ ಟೈಮಲ್ಲೇನೋ ತೊಗೊಂಡಿದ್ದು. ಸೊ ಅದರದ್ದೇನೋ ಕೊಡ್ತೀನಿ ನೀನೇ ತೊಗೋ ಅಂತ ಹೇಳ್ತಿದ್ರಂತೆ. ಸೊ ಅದಕ್ಕೆ ನಾವು ಶುಕ್ರವಾರ ಹೋಗ್ತಾ ಇದ್ವಿ ಕಾರ್ ನೋಡೋಕ್ಕೆ. ಇಷ್ಟ ಆದರೆ ತೊಗೊಂಡು ಬರೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದೀವಿ. ನಮಗಂದರೆ ಸ್ವಲ್ಪ ಕಡಿಮೆಗೆ ಕೊಡ್ತಾರೆ, ಚೆನ್ನಾಗಿರುತ್ತೆ. ಯಾವ ಗಾಡಿ ರೀ car?
i10 Grand.
i10 Grand ಅಂತ. ಆ್ಯಂಡ್ ಅದಾಗಲಿಲ್ಲ ಅಂದ್ರೂ ನಾವು ಕಾರ್ ತೊಗೊಳ್ಳೋ ಪ್ಲ್ಯಾನ್ ಆಲ್ರೆಡಿ ಆಗಿದೆ. ಸೊ ನೆಕ್ಸ್ಟ್ ಮಂತ್ ನಮ್ಮನೆ ಕಾರ್ ಬರ್ತಾ ಇದೆ. ನೆಕ್ಸ್ಟ್ ಮಂತೇನಾ? ನೆಕ್ಸ್ಟ್ ಮಂತ್ ಮಿಸ್ ಆದರೆ June first ವೀಕಲ್ಲೆಲ್ಲ ನಮ್ಮನೆ ಕಾರ್ ಬಂದಿರುತ್ತೆ.
June.
So finally I am happy. Yes, ಹೇಳ್ಕೊಳಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಾಯಿದೆ ನಾವು ನಮ್ಮನೆ ಕಾರ್ ಬರ್ತಾಯಿದೆ ಅಂತ. ನಾವು ಏನಂದರೆ ಶೋರೂಮ್ದೇ ತೊಗೊಳ್ಳೋಣ ಅನ್ನೋ ಪ್ಲ್ಯಾನಲ್ಲೇ ಇದ್ವಿ. ಏನಕ್ಕಂದರೆ ನಮ್ಮ ಮನೇಲಿ ಯಾವುದೂ ಸೆಕೆಂಡ್ಸ್ ನಾವು ತೊಗೊಂಡಿಲ್ಲ. ಇವಾಗ ನಾನು ಕಲ್ತಿಲ್ಲ ಕಾರ್ನ, ಇವರೂ ಕಲ್ತಿಲ್ಲ. ಇವಾಗ ನಾವು ಶೋರೂಮ್ ತೊಗೊಬಿಟ್ಟು ಎಲ್ಲೋ ಹೋಗ್ಬಿಟ್ಟು ಟಚ್ ಮಾಡಿಬಿಟ್ರೆ ತುಂಬ ಬೇಜಾರಾಗುತ್ತೆ. ಅದಕ್ಕೆ ಬೇಡ, ಈ ವರ್ಷ ಸೆಕೆಂಡ್ಸ್ನ ತೊಗೊಂಡು
But ಇವನ್ ಕಾರ್ ಅಂದರೆ ನಿಮಗೆ ಶೋರೂಮ್ ಮೇಂಟೆನೆನ್ಸ್ ಇರುತ್ತೆ.
ಚೆನ್ನಾಗಿ ನೋಡ್ಕೋತಾರೆ ಅಣ್ಣ.
3 ಇಯರ್ಸ್ ಆಗಿದೆ, ಒಂಚೂರು ಏನೂ ಆಗಿಲ್ಲ.
ಶುಕ್ರವಾರ ಹೋಗಿ ನೋಡ್ಕೊಂಡು ಬರ್ತೀವಿ, ನೋಡೋಣ. ಆ್ಯಂಡ್ ನೆಕ್ಸ್ಟ್ ಇಯರು ನಾವು ಶೋರೂಮ್ದೇ ತೊಗೊಳ್ತೀವಿ. ಅವಾಗ ಏನು ಮಾಡ್ತೀವಿ ಗೊತ್ತಾ ಗೈಸ್? ಸೆಕೆಂಡ್ಸ್ ಕಾರು ನನಗೆ, ಶೋರೂಮ್ ಕಾರು ಪ್ರಮೋದ್ ಕೊಡ್ತೀನಿ. ನಾನು ಜಿರ್ರ್ ಅಂತ ಇದ್ದೀನಿ, ಅವರು ಜಿರ್ರ್ ಅಂತ ಇದ್ದಾರೆ. ಸೊ ಯಾ, ಆದಷ್ಟು ಇವಾಗ ಕಾರ್ ಬಂದ ತಕ್ಷಣ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ನಾನೇ ಕೊಡಿಸ್ತಾ ಇರೋದು ಇವ್ರಿಗೆ, ಮೆನ್ಷನ್ ಮಾಡಿದ್ದೀನಿ ಗೈಸ್, ನಾನೇ ಕೊಡಿಸ್ತಾ ಇರೋದು. ಆ್ಯಂಡ್ ಇವಾಗ ತಾನೇ ಯೂಟ್ಯೂಬ್ ಪೇಮೆಂಟ್ ಬಂತು, ಕೊಡಿ ಕಾಸು ಅಂತ ಕೇಳ್ತಾರೆ ಗೈಸ್. ನಾನು ಕಾರ್ಗೆಲ್ಲ ದುಡ್ಡು ಕೂಡ ಹಾಕಿದ್ದೀನಿ, ಅದಕ್ಕೆ ಇದೊಂದು ಸ್ವಲ್ಪ ಹಾಕ್ಬೇಕಲ್ವಾ. ಸೊ ಯಾ, ಜಾಸ್ತಿ ಮಾತಾಡೋದೇ ಆಗ್ಬಿಡ್ತು. ಆಮೇಲೆ ಇವಾಗ ನಾನು ಕೆಲಸ ಶುರು ಮಾಡ್ಕೊತೀನಿ. ಐಫೋನ್ ತಗೊಬಮ್ಮ. ಈಗೇನಿಲ್ಲ ಜಾಸ್ತಿ, ಎರಡು ಪ್ರಾಡಕ್ಟ್ ಇದೆ, ಒಂದು ಯೂಟ್ಯೂಬ್ದೊಂದು, ಒಂದು ಇನ್ಸ್ಟಾಗ್ರಾಮ್ದೊಂದು, ಎರಡು ಪ್ರಾಡಕ್ಟ್ ಇದೆ. ಎರಡು ಮುಗಿಸ್ಬಿಟ್ಟು ಹೊರಗಡೆ ಹೋಗಿ ಇವಾಗ ಯೂಟ್ಯೂಬ್ ಪೇಮೆಂಟ್ ಬಂದಿರೋ ಖುಷಿಗೆ ಒಂದು 10,000 ಕ್ಯಾಶ್ ತೊಗೊಂಡು ಬಂದ್ಬಿಡ್ತೀವಿ.
ವಿಡಿಯೋ ಶೂಟೆಲ್ಲ ಮುಗಿಸಿ ನಾನು ಪ್ರಮೋದ್ ಅವರು ಹೊರಗಡೆ ಬಂದ್ವಿ. ಅವರೇನೋ ಡ್ರೈ ಗೋಬಿ ತಿನ್ನಬೇಕು ಅಂದರು. ಸೊ ಆ್ಯಂಡ್ ನಾನು ಅಪ್ಪು ಪ್ರೆಗ್ನೆಂಟಲ್ಲಿದ್ದಾಗ ಕಾರ್ ನೆಸೆಸಿಟಿ ಇರಲಿಲ್ಲ, because ಆವಾಗ ಲಾಕ್ಡೌನ್ ಇತ್ತು. ಆವಾಗ ಮನೇಲೇ ಇದ್ವಿ ಆರಾಮಾಗಿ, ಕಾರು ಬೇಕಾಗಿರಲಿಲ್ಲ, ಬೈಕು ಬೇಕಾಗಿರಲಿಲ್ಲ. ಅದಾದಮೇಲೆ ನಾವು ಬ್ಯಾಂಗ್ಳೂರ್ ಶಿಫ್ಟ್ ಆದಮೇಲೆ ನಾವು ಬಾಡಿಗೆ ಕಾರ್ನ ಇಟ್ಕೊಂಡಿದ್ವಿ. ಆ್ಯಂಡ್ ಪ್ರಮೋದ್ಗೆ ಆಫೀಸ್ ಕಡೆಯಿಂದನೂ ಒಂದು ಕಾರ್ನ ಕೊಟ್ಟಿದ್ದರು. ಆದ್ದರಿಂದ ಏನು ಕಾರ್ ತೊಗೋಬೇಕು ಅನ್ನೋ ಪ್ಲ್ಯಾನ್ ಇರಲೇ ಇಲ್ಲ. ಆ್ಯಂಡ್ ಪ್ರಮೋದ್ ಕೂಡ ಕಲ್ತಿಲ್ಲ, ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು ತೊಗೊಂಡಿರಲಿಲ್ಲ. ಕೆಲವೊಬ್ಬರು ಅನ್ಕೋಬೋದು ಸೆಕೆಂಡ್ಸ್ ಕಾರ್ಗೆ ಇಷ್ಟೊಂದು ಖುಷಿ ಪಡ್ತಾ ಇದ್ದಾಳೆ ಅಂತ. ನಾವು ಶೋರೂಮ್ ಕಾರ್ನೇ ಬೈಯಷ್ಟು ಕೆಪಾಸಿಟಿ ಇದೆ, ಬಟ್ ಇನ್ನೂ ಕಲ್ತಿಲ್ಲ. ಅದನ್ನು ತೊಗೊಂಡು ಎಲ್ಲರೂ ಟಚ್ ಮಾಡಿದ್ರೆ ತುಂಬಾ ಫೀಲ್ ಆಗುತ್ತೆ ನಮಗೆ. ಅದಕ್ಕೋಸ್ಕರ ಇವಾಗ ಸೆಕೆಂಡ್ಸ್ನ ತೊಗೊಂಡು ಒಂದು 6 ಮಂತ್ಸ್ ಅವರು ಓಡಾಡಿಸ್ಲಿ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಇಯರ್ ಪಕ್ಕ ನಮ್ಮನೆಗೆ ಶೋರೂಮ್ ಕಾರ್ ಬರುತ್ತೆ. ಅವಾಗ ಇಬ್ರಿಗೂ ಒಂದೊಂದು ಕಾರ್ ಆಗುತ್ತಲ್ಲ. ಮತ್ತು ಇನ್ನೊಂದಷ್ಟು ಗುಡ್ ನ್ಯೂಸ್ಗಳಿದೆ. finally ನಮ್ಮನೆಗೆ ಕಾರ್ ಬರ್ತಾರೋ ಅನ್ನೋದು ತುಂಬ ಖುಷಿ ಇದೆ. ಆ್ಯಂಡ್ ಇನ್ನೊಂದಷ್ಟು ಗುಡ್ ನ್ಯೂಸ್ಗಳಿದೆ, ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಾನು ಏನಕ್ಕೆ ಏನು ಎತ್ತ ಅಂತ. ಆ್ಯಂಡ್ ನಾನು ಮತ್ತೆ ಇವಾಗ ಕನ್ಸೀವ್ ಆದರೆ ಕಾರ್ ಅವಶ್ಯಕತೆ ತುಂಬ ಅಂದರೆ ತುಂಬಾ ಇದೆ. ನಾನು ತುಂಬ ಟಾರ್ಚರ್ ಕೊಟ್ಟೆ ಪ್ರಮೋದ್ ಅವರಿಗೆ, ಕಾರ್ ಬೇಕೇ ಬೇಕು ಅಂತ. finally ಅವರು ಒಪ್ಕೊಂಡು ತೊಗೊಳಕ್ಕೆ ರೆಡಿ ಆಗಿದ್ದೀವಿ. ಆ್ಯಂಡ್ ಇವಾಗ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಹೊರಡೋಣ ಅಂತ ಅವರು ಡ್ರೈ ಗೋಬಿ ತೊಗೊಂಡ್ರು, ನಾನು ಪಾನಿಪುರಿನ ತೊಗೊಂಡೆ. ಈ ಒತ್ತಾಯದಿಂದ ಪ್ರಮೋದ್ಗೆ ಏನಾದರೂ ಬೇಜಾರಾಗಿದ್ದರೆ ಈ ವಿಡಿಯೋ ನೋಡ್ತಾ ಇರ್ತೀರ Pramod, I am really sorry, but car ಬೇಕೇ ಬೇಕು ನಮ್ಮ ಮನೆಗೆ. ಆದಷ್ಟು ಬೇಗ ನಿಮ್ಮೆಲ್ಲರಿಗೂ ಗುಡ್ ನ್ಯೂಸ್ನ ಕೊಡ್ತೀನಿ. ಕಾರ್ ತಗೊಂಡಾಗಲೂ ಯಾವ್ದನ್ನ ತೊಗೊಂಡೆ ಏನು ಅಂತ ನಿಮಗೆ ಅಪ್ಡೇಟ್ನ ಕೊಡ್ತೀನಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.